ಸಹೋದರಿಯನ್ನು ದೇವರು ತಾನೇ ಆಶೀರ್ವಾದ ಮಾಡಿ ನಡೆಸಲಿ. ನಾವೆಲ್ಲರೂ ಯೆಶಾಯನ ಪ್ರವಾದನೆ ಗ್ರಂಥ ಇಪ್ಪತ್ತ ಐದನೇ ಅಧ್ಯಾಯ ಎಂಟನೇ ವಚನವನ್ನು ಒಂದು ಸಾರಿ ತೆಗೆದು ಓದುವರಾಗಿರೋಣ.
ದೇವರು.
ಯೇಸು
ಮರಣವನ್ನು ಶಾಶ್ವತವಾಗಿ ನಿರ್ನಾಮ ಮಾಡುವನು ಕರ್ತನಾದ ಯೆಹೋವನು. ಎಲ್ಲರ ಮುಖದಲ್ಲಿನ ಕಣ್ಣೀರನ್ನು ಒರೆಸಿಬಿಡುವನು. ತನ್ನ ಪ್ರಜೆಯ ಅವಮಾನವನ್ನು ಭೂಮಂಡಲದಿಂದಲೇ ತೊಲಗಿಸುವನು. ಯೆಹೋವನೇ ಇದನ್ನು ನುಡಿದಿದ್ದಾನೆ. ಸಾಕ ಬ್ರದರ್?
ಸಾಕು ಸಾಕು, thank you. ದೇವರು ಹೇಳುತ್ತಿರುವಂಥ ಮಾತು, ಮರಣವನ್ನು ಶಾಶ್ವತವಾಗಿ ನಿರ್ಮಾಣ ಮಾಡು ನಿರ್ನಾಮ ಮಾಡುವನು, ಕರ್ತನಾದ ಯೆಹೋವನು ಎಲ್ಲರ ಮುಖದಲ್ಲಿನ ಕಣ್ಣೀರನ್ನು ಒರೆಸಿಬಿಡುವನು. ಏನು ಬೇರೆ ಮರಣ ಅಂದರೆ ಬೇರೆ ಎರಡು ಥರವಾದಂಥ ಮರಣವಿರುತ್ತೆ. ಒಂದು, ಈ ಲೋಕದಲ್ಲಿ ನೀತಿವಂತರಿಗೂ ಮತ್ತು ಅನೀತಿವಂತರಿಗೂ ಪ್ರತಿಯೊಬ್ಬರಿಗೂ ಮರಣವಂತೂ ಖಂಡಿತವಾಗಿ ಇದೆ. ಓಕೆನಾ? ಮರಣ ನಿರ್ನಾಮ ಮಾಡುವುದು ಮನುಷ್ಯರಿಂದ ಅಸಾಧ್ಯ. ದೇವರ ವಾಕ್ಯ ಹೇಳುತ್ತೆ ಕೀರ್ತನೆಗಳಲ್ಲಿ, ಯಾವನಾದರೂ ತನ್ನ ಸಹೋದರನ ಪ್ರಾಣವನ್ನು ಉಳಿಸಲು ದೇವರಿಗೆ ಈಡನ್ನು ಕೊಟ್ಟು ಅವನ ಪ್ರಾಣವನ್ನು ಉಳಿಸಬಲ್ಲನೆ? ಅಂದರೆ ದೇವರಿಗೆ ಲಂಚವನ್ನು ಕೊಟ್ಟು ತನ್ನ ತಮ್ಮನು ಪಾಪಾತ್ಮನಾಗಿರ್ತಾನೆ, ಅವನ ಆಯುಷ್ಕಾಲವನ್ನು ಸ್ವಲ್ಪ ಬದಲಾಯಿಸಿ ಅವನ ಮರಣವಿಲ್ಲದೆ ಬದುಕುವ ಹಾಗೆ ಯಾರಾದರೂ ದೇವರಿಗೆ ಈಡನ್ನು ಕೊಟ್ಟು ಅವನ ಪ್ರಾಣವನ್ನು ಉಳಿಸಬಲ್ಲವನೇ ಅಂದರೆ ಯಾರಿಂದಲೂ ಸಾಧ್ಯವಿಲ್ಲ ಪ್ರಿಯರೇ. ಮತ್ತೆ ಈ ಮರಣವನ್ನು ನಿರ್ನಾಮ ಮಾಡುತ್ತೇನೆ ಅಂತ ದೇವರು ಹೇಳ್ತಾ ಇದ್ದಾರೆ ಅಂದರೆ, ಈ ಪ್ರಪಂಚವು ದೇವರು ಅಂದರೆ ಆತನು ಎಷ್ಟು ಶಕ್ತಿಶಾಲಿ ಇರ್ಬೋದು ಅಂತ ಅರ್ಥ ಮಾಡ್ಕೋಬೇಕಾಗಿರೋದು ಬಹಳ ಪ್ರಾಮುಖ್ಯವಾಗಿದೆ ಪ್ರಿಯರೇ. ತಂದೆಯಾದ ಪರಮಾತ್ಮನು ಹೇಳುವಂಥ ಮಾತು, ಮರಣವನ್ನು ಶಾಶ್ವತವಾಗಿ ನಿರ್ನಾಮ ಮಾಡ್ತೇನೆ. ಶಾಶ್ವತನ? ಹೌದು ಪ್ರಿಯರೇ. ಈ ಲೋಕದಲ್ಲಿ ಜನನ ಮರಣ, ಜನನ ಅನ್ನುವಂಥ ಹೆಸರಿನಲ್ಲಿ ಈ ಲೋಕಕ್ಕೆ ನಾವು ಬಂದಿದ್ದೇವೆ. ಅಂದ್ರೆ ಈ ಲೋಕಕ್ಕೆ ಬರೋದಕ್ಕಿಂತ ಮುಂಚೆ ನಾವು ಆ ತಂದೆಯಾದ ಪರಮಾತ್ಮನಲ್ಲಿ ಆತ್ಮರೂಪವಾಗಿದ್ದಂಥ ದೇವಜನರಾಗಿದ್ದೇವೆ. ನಾವು ಆತ್ಮರೂಪವಾಗಿ ನಾವೆಲ್ಲಿದ್ದು? ದೇವರ ಬಳಿಲಿದ್ದು. ನಾವು ನೋಡುವಾಗ ಪ್ರಿಯರೇ, ಒಂದ್ಸಾರಿ ಕೀರ್ತನೆ ಗ್ರಂಥದಲ್ಲಿ ಈ ಮಾತಕ್ಕನುಸಾರವಾದಂಥ ವಚನವನ್ನು ತೆಗೆದು ನೋಡೋಣ. ಕೀರ್ತನೆ ಗ್ರಂಥ ಕೀರ್ತನೆ ಗ್ರಂಥ ತೊಂಬತ್ತನೇ ಅಧ್ಯಾಯ ಒಂದನೇ ವಚನದಲ್ಲಿ ಪವಿತ್ರಾತ್ಮನ ಮೂಲಕ ಬರೆಯಲ್ಪಟ್ಟಿರುವಂಥ ಈ ಮಾತನ್ನು ನಾವು ಒಂದು ಸಾರಿ ಗಮನಿಸೋಣ. ತೊಂಬತ್ತನೇ ಅಧ್ಯಾಯ ಒಂದನೇ ವಚನ, ಮೋಶೆಯೇ ಪವಿತ್ರಾತ್ಮನ ಮೂಲಕ ಹೇಳುತ್ತಿರುವಂಥ ಮಾತು, ಕರ್ತನೆ ತಲತಲಾಂತರಗಳಿಂದಲೂ ನಮ್ಮ ನಿವಾಸ ಸ್ಥಾನ ನೀನೇ. ಏನ್ ಪ್ರಿಯರೇ?
ತಲತಲಾಂತರಗಳಿಂದಲೂ ನಮ್ಮ ನಿವಾಸ ಸ್ಥಾನ ನೀನೇ ಅಂತ ಹೇಳ್ತಾ ಇದ್ದಾರೆ. ಯಾರು? ಮೋಶೆ. ಅಂದ್ರೆ ಈ ತಾಯಿ ಗರ್ಭದಲ್ಲಿ ನಾನು ಬರೋದಕ್ಕಿಂತ ಮುಂಚೆ ನನ್ನ ತಲೆಮಾರುಗಳು, ಅಂದ್ರೆ ನನ್ನ ತಂದೆಯ ತಲೆಮಾರುಗಳು, ಮುಂದೆ ಆಗುವಂಥ ತಲೆಮಾರುಗಳು ಎಲ್ಲಿದ್ದೋ ನೀನೇ. ಅಂದ್ರೆ ನಿವಾಸ ಸ್ಥಾನ ಎಲ್ಲಿದ್ದೋ? ದೇವರ ಬಳಿಲಿದ್ದಂತೆ ಪ್ರೇರೆ. ನಾವೆಲ್ಲರೂ ಹೇಗಿದ್ದೋ? ಆತ್ಮರೂಪವಾಗಿದ್ದೋ ಪ್ರೇರೆ. ಮೊದಲನೇ ಆದಾಮನು ಮೊದಲನೇ ಆದಾಮನು ಜನಿಸಿದಾಗ ಆತನ ಒಳಗಡೆ ನಾವಿದ್ದು, ಓಕೆನಾ? ಆತನ ಒಳಗಡೆ ನಾವಿದ್ದು ತಂದೆಯಿಂದ ತಂದೆ, ಮಕ್ಕಳಿಂದ ಮಕ್ಕಳು ಹುಟ್ಟುವಾಗ ಒಬ್ಬರ ಮೂಲಕ ಒಬ್ಬರು ನಾವೇನಾದ್ರು ಟ್ರಾನ್ಸ್ಲೇಷನ್ ಆದು. ಅಂದ್ರೆ ಆತ್ಮ ಅವತ್ತು ಊದಿದಂಥ ಆತ್ಮ, ಆದಾಮನ ಮೂಲಕ ಬಂದಂಥ ಆತ್ಮವು, ಮೂಗಿನಲ್ಲಿ ಶ್ವಾಸವನ್ನು ಊದಂಥ ಆತ್ಮವು ಒಬ್ಬರಿಂದ ಒಬ್ಬರು ಟ್ರಾನ್ಸ್ಲೇಷನ್ ಆಗಿ ಈ ದಿನ ಚೇತು ಅನ್ನುವಂಥವು ನಾವು, ವೀರಪ್ಪ ಅನ್ನುವಂಥ ಸಹೋದರರು, ಮಂಜ ಮಂಜುಳಾ ಸಿಸ್ಟರ್ ಅನ್ನುವಂಥ ನೀವು ನಾವು ಜನಿಸಿದ್ದೇವೆ. ಇದು ನಾವು ಎಲ್ಲಿದ್ದೋ ಮೊದಲು ಅಂತ ಅಂದ್ರೆ ತಂದೆ ಆದ ಪರಮಾತ್ಮನ ಬಳಿಲಿ ಆತ್ಮರೂಪವಾಗಿ ನಾವು ನೀವು ಇದ್ದೋ ಪ್ರೇರೆ. ಹೌದಾ? ಖಂಡಿತ ಪ್ರೇರೆ. ಅದಕ್ಕೆ ಹೇಳುವಂತ ಮತ್ತು ಕಲ ತಲತಲಾಂತರಗಳಿಂದಲೂ ನಮ್ಮ ನಿವಾಸ ಸ್ಥಾನ ನೀನೇ. ಅಂದ್ರೆ ನಾವು, ನನ್ನ ತಂದೆ ಎಕ್ಸಾಂಪಲ್, ನನ್ನ ನಾವು ಶರ್ಮಾ ಸೇಟು ಜನಾಂಗದವರು. ಯೇಸು ಕ್ರಿಸ್ತನು ಯಾರಂತನೂ ಕೂಡ ನಮ್ಮ ಹಿಂದಿ ಜನಾಂಗದವರಿಗೆ, ಸೇಟು ಜನಾಂಗದವರಿಗೆ ಗೊತ್ತಿಲ್ಲ ಪ್ರೇರೆ. ಆದರೂ ನಾನು ಹುಟ್ಟಿ ಬಂದು ಯೇಸು ಕ್ರಿಸ್ತನನ್ನು ಕಂಡುಕೊಳ್ಳಬೇಕೆಂದು ನಮ್ಮ ತಂದೆ ಎಷ್ಟೇ ಪಾಪಾತ್ಮರಾಗಿದ್ದರು, ಎಷ್ಟೇ ದೇವರನ್ನು ಕಂಡುಕೊಳ್ಳದೆ ಈ ಲೋಕದಲ್ಲಿ ಜೀವಿಸ್ತಾ ಇದ್ದರು, ಅವರು ಮದುವೆಯಾಗಿ ಮಕ್ಕಳಾಗುವವರೆಗೂ ಅವ್ರಿಗೆ ಮರಣ ಬರಲಿಲ್ಲ. ಆಲೋಚನೆ ಮಾಡಿ ಪ್ರೇರೆ. ದೇವರ ಸಂಕಲ್ಪವು ಮನುಷ್ಯರ ಜ್ಞಾನಕ್ಕೆ ಎಟುಕುವುದು ಅಷ್ಟು ಸುಲಭವಲ್ಲ. ಆದರೆ ದೇವರ ಪ್ರೀತಿ, ದೇವರ ಜ್ಞಾನ, ದೇವರ ಆಳ ಅಗಲ ನಾವು ತಿಳ್ಕೊಂಡಾಗ ದೇವರು ನಮ್ಮನ್ನು ಕಾಪಾಡೋದಕ್ಕೋಸ್ಕರ ನಮ್ಮನ್ನು ಕಾಪಾಡೋದಕ್ಕೋಸ್ಕರ ಎಲ್ಲಿ ಯಾವತ್ತಿಂದ ಆಲೋಚನೆ ಮಾಡಿದಾನೆ ಗೊತ್ತಾ? ತಲತಲಾಂತರ ಅಂದ್ರೆ ಸಾವಿರಾರು ತಲೆಗಳ ಹಿಂದೆನೆ ಚೇತು ಅಂತವನು ನಾನು ರಕ್ಷಿಸಲ್ಪಡಬೇಕು, ಬ್ರದರ್ ವೀರಪ್ಪ ಅವರು ರಕ್ಷಿಸಲ್ಪಡಬೇಕು, ಪಾಸ್ಟರ್ ಪಾಪಣ್ಣವರು ರಕ್ಷಿಸಲ್ಪಡಬೇಕು, ಶಿವಶಂಕರ್ ಅವರು ಅಂದ್ರೆ ಯಾರು ಅವರು ಉಮಾಶಂಕರ್ ಅವರು ಕಾಪಾಡಲ್ಪಡಬೇಕು ಅಂತ ದೇವರ ಚಿತ್ತ, ದೇವರ ಸಂಕಲ್ಪ ಸಾವಿರಾರು ತಲೆಮಾರುಗಳ ಹಿಂದೆನೆ ದೇವರು ತನ್ನ ಸಂಕಲ್ಪವನ್ನು ನೆರವೇರಿಸಿ ನಮ್ಮ ತಂದೆಯರು ನಮ್ಮ ತಾಯಂದರು ಮದುವೆ ಆಗದ ಹೊರತು ಅವ್ರಿಗೆ ಮರಣ ಬರದ ರೀತಿಯಲ್ಲಿ ಯೌವನ ಪ್ರಾಯದಲ್ಲಿ ಅವ್ರು ಸತ್ತೋಗಿದ್ರೆ ಆ ತಲೆಮಾರಿಗೆ ನಮ್ಮ ಜೀವಿತದ ಚರಿತ್ರೆ ಅಲ್ಲಿಗೆ ಮುಗಿದೋಗ್ಬೇಕಾಯ್ತು. ಈ ದಿನದವರೆಗೂ ನಮ್ಮ ಜೀವಿತದ ಚರಿತ್ರೆ ಉಳಿದಿದೆ ಅಂದ್ರೆ ದೇವರು ನಮ್ಮ ತಂದೆಯರು ನಮ್ಮ ತಾತಂದಿರು ಎಷ್ಟೇ ದ್ರೋಹಿಗಳಾಗಿದ್ದರು, ಎಷ್ಟೇ ಮೋಸಗಾರರಾಗಿದ್ದರು, ದೇವರನ್ನು ಅರಿಯದೇ ಇದ್ದರೂ ಅವರು ಮದುವೆ ಆಗಿ ಮಕ್ಕಳಾಗುವವರೆಗೂ ಅವ್ರಿಗೆ ಮರಣ ಬರದ ರೀತಿಯಲ್ಲಿ ದೇವರು ನಮ್ಮ ತಂದೆ ತಾತಂದಿರನ್ನು ಕಾಪಾಡಿದಾನೆ ಪ್ರೇರೆ. ಅದಕ್ಕೆ ದೇವರ ಪ್ರೀತಿ ಅಂತಂದೇಳಿ ತಾತ್ಕಾಲಿಕವಾದದ್ದಲ್ಲ, ಒಂದು ತಲೆಮಾರಿಗೋ ಎರಡು ತಲೆಮಾರಿಗೋವರೆಗೂ ಮುಗಿದೋಗುವಂಥ ಪ್ರೀತಿಯಲ್ಲ ದೇವರದ್ದು. ದೇವರು ಹೇಳುವಂಥ ಮಾತು, ನಾನು ನಿನ್ನನ್ನು ಪ್ರೀತಿಸಿರುವುದು ಶಾಶ್ವತ ಪ್ರೇಮದಿಂದ. ಅದಕ್ಕೋಸ್ಕರ ನಾನು ನಿನ್ಗೆ ಏನ್ ಮಾಡ್ತೀನಿ, ಶಾಶ್ವತವಾದಂಥ ಮರಣವಿಲ್ಲದಿರುವಂಥ ಜೀವನ ನಿನಗೋಸ್ಕರ ಇಟ್ಟಿದ್ದೇನೆ ಮಗನೇ.
ನೀನು ಈ ಲೋಕದಲ್ಲಿ ಸಾಯುವುದಂತೂ ಖಂಡಿತ. ನೀತಿವಂತರಿಗೂ ಮರಣ ಬರುತ್ತೆ, ಅನೀತಿವಂತರಿಗೂ ಬರುತ್ತೆ, ಖಂಡಿತನಾ? ಹಾ ಪ್ರಿಯರೇ. ಅಂದ್ರೆ ನೀತಿವಂತರು ಸಾಯೋ ರೀತಿಲಿ ಅನೀತಿವಂತರು ಸಾಯ್ತಾರೆ ಅಂತ ಪ್ರಸಂಗಿ ಗ್ರಂಥದಲ್ಲಿ ನಾವು ನೋಡುವುದು ಪ್ರಿಯರೇ. ಒಂದು ಸಾರಿ ನೋಡೋಣ ಆ ಮಾತನ್ನು. ಪ್ರಸಂಗಿ ಗ್ರಂಥದಲ್ಲಿ ಬಹಳ ವರ್ಷದ ಹಿಂದೆ ನೋಡಿದಂಥ ಮಾತು. ಹಾ ಎಂಟನೇ ಅಧ್ಯಾಯ ಯಾರಾದ್ರೂ ತೆಗೆದು ಓದಿ. ಪ್ರಸಂಗಿ ಗ್ರಂಥ ಎಂಟನೇ ಅಧ್ಯಾಯ ಹದಿನಾಲ್ಕನೇ ವಚನ. ಓಕೆನಾ? ತೆಗೆದು ಓದೋಣ.
ಲೋಕದಲ್ಲಿ ನಡೆಯುವ ವ್ಯರ್ಥ ಕಾರ್ಯವೊಂದುಂಟು, ದುಷ್ಟರ ನಡತೆಗೆ ತಕ್ಕ ಗತಿಯು ಶಿಷ್ಟರಿಗೆ ಆಗುವುದು, ಶಿಷ್ಟರ ನಡತೆಗೆ ತಕ್ಕ ಗತಿಯು ದುಷ್ಟರಿಗೆ ಆಗುವುದು.
ಹಾ ಹಾ ಆಗುವುದು. ಹ್ಮ್
ಇದು ವ್ಯರ್ಥವೆಂದು ನಾನು ಹೇಳಿದ್ದೆನು.
ಓಕೆನಾ?
ಮತ್ತು ಮನುಷ್ಯನು ಅನ್ನಪಾನಗಳನ್ನು ತೆಗೆದುಕೊಂಡು ಸಂತೋಷ ಪಡುವುದಕ್ಕಿಂತ ಅವನಿಗೆ ಲೋಕದಲ್ಲಿ ಇನ್ಯಾವ ಮೇಲೂ ಇಲ್ಲವೆಂದು ಸಂತೋಷವನ್ನೇ ಸುಖಿಸಿದೆನು.
ಹ್ಮ್ ಸಾಕು ಸಾಕು ಪ್ರಿಯರೇ. ಲೋಕದಲ್ಲಿ ನಡೆಯುವ ವ್ಯರ್ಥ ಕಾರ್ಯವೊಂದುಂಟು, ದುಷ್ಟರ ನಡತೆಗೆ ತಕ್ಕ ಗತಿಯು ಶಿಷ್ಟರಿಗೂ ಆಗುವುದು. ಆಲೋಚನೆ ಮಾಡಿ, ದುಷ್ಟರು ಆಕ್ಸಿಡೆಂಟ್ ಆಗಿ ಸಾಯ್ತಾರೆ, ಅದೇ ರೀತಿ ಶಿಷ್ಟರಿಗೂ ಕೂಡ ಆಕ್ಸಿಡೆಂಟ್ ಆಗುವಂತ ಸಾಯುವಂತ ಪರಿಸ್ಥಿತಿ ಬರ್ಬೋದು. ನಾವೇನ್ ಅನ್ಕೋಬಾರ್ದು ಅಂದ್ರೆ ಪ್ರಿಯರೇ, ಆಲೋಚನೆ ಮಾಡೋಣ. ನಾವೇನ್ ಅನ್ಕೋಬಾರ್ದು ಅಂದ್ರೆ ಅಯ್ಯೋ ಇವರಿಗೆ ಇಂಥ ಸಾವು ಬರಬಾರ್ದಾಗಿತ್ತು ಅಂತ ನಾವು ಅನ್ಕೋತೇವೆ. ಪ್ರೇರೆ, ಪ್ರವೀಣ್ ಪಗಡಾಲ್ ಅನ್ನುವಂಥ ದೇವಸೇವಕರು ತೆಲಂಗಾಣದಲ್ಲಿ, ಆ ಈ ತೆಲುಗು ರಾಷ್ಟ್ರದಲ್ಲಿ ಸಾಯಬೇಕಾದ್ರೆ ಕ್ರೈಸ್ತರಾದಂಥ ನಮ್ಮ ಮನಸ್ಸಿನಲ್ಲಿ ಬಂದಂಥ ಪ್ರಶ್ನೆ ಎಂತದಂದ್ರೆ, ಇವರಿಗೆ ಇಂಥ ಒಳ್ಳೆ ಸೇವಕರಿಗೆ ಇಂಥ ಮರಣ ಬರಬಾರ್ದಾಗಿತ್ತು ಅಂತ ನಾವು ಆಲೋಚನೆಗಳು ಮಾಡ್ಕೊಳ್ತೀವಿ ಪ್ರೇರೆ. ದೇವರು ಹೇಳುವಂಥ ಮಾತೇನು ಗೊತ್ತಾ? ಶಿಷ್ಟರಿಗೂ ಹಾರ್ಟ್ ಅಟ್ಯಾಕ್ ಆಗುತ್ತೆ, ಅದೇ ರೀತಿ ದುಷ್ಟರಿಗೂ ಆಗುತ್ತೆ. ಅದೇ ರೀತಿ ದುಷ್ಟರಿಗೆ ರೋಗ ಬಂದು ಸಾಯುವಂಥ ಪರಿಸ್ಥಿತಿ ಬರುತ್ತೆ, ಅದೇ ರೀತಿ ಶಿಷ್ಟರಿಗೂ ಬರುತ್ತೆ. ಅಂದ್ರೆ ಈ ಮರಣವನ್ನು ಕುರಿತು ನೀನು ಚಿಂತೆ ಮಾಡಬೇಡ. ಈ ಮರಣ ಯಾವ ರೀತಿ ಆದ್ರೂ ಬಂದ್ರು ನೀನ್ ಚಿಂತೆ ಮಾಡಬೇಡ. ನೀನ್ ಪ್ರಾಮುಖ್ಯವಾಗಿ ಚಿಂತೆ ಮಾಡಬೇಕಾಗಿರುವಂತ ವಿಷಯಕ್ಕೆ ಏನಂದ್ರೆ, ಆ ಮರಣದಲ್ಲಿ ನೀನು ಹೋಗ್ಬಾರ್ದು. ಯಾವ ಮರಣ? ಎರಡನೇ ಮರಣಕ್ಕೆ ನೀನು ದಾಸನಾಗಬಾರ್ದು. ಈ ಲೋಕದಲ್ಲಿ ಮರಣ ಭಯಂಕರವಾದ ರೀತಿಯಲ್ಲಿ ಬರ್ಬೋದು, ಆದರೆ ಎರಡನೇ ಮರಣಕ್ಕೆ ನಾನು ತಪ್ಪಿಸಿ ನಿನ್ನನ್ನು ಕಾಪಾಡುತ್ತೇನೆ. ಪ್ರಾಮುಖ್ಯವಾದದ್ದು ನಮ್ಗೆ ಯಾವುದು ಪ್ರಿಯರೇ? ಈ ಲೋಕದಲ್ಲಿ ಪ್ರಿಯರೇ, ನಾನು ಮಾತಾಡ್ತಾ ಮಾತಾಡ್ತಾ ವಾಕ್ಯ ಅನ್ಸ್ತಾ ಅನ್ಸ್ತಾ ಹಾರ್ಟ್ ಅಟ್ಯಾಕ್ ಆಗಿ ಸಾಯ್ಬೋದು. ಈ ಮರಣ ಪ್ರಾಮುಖ್ಯವಲ್ಲ. ಪ್ರಾಮುಖ್ಯವಾಗಿ ನಾನು ಎರಡನೇ ಮರಣವನ್ನು ತಪ್ಪಿಸ್ಕೋಬೇಕು. ನಾನು ಯಾವುದು ಶಾಶ್ವತವಾದಂಥ ಜೀವಿತ ಇದೆ ಪ್ರಿಯರೇ, ಅದು ಅರವತ್ತು ಎಪ್ಪತ್ತು ವರ್ಷ ನೂರು ವರ್ಷಕ್ಕೆ ಮುಗಿಯುವಂಥದ್ದಲ್ಲ. ದೇವರು ಆತ್ಮಸ್ವರೂಪನು, ಆತನು ದಯಾಪಾಲಿಸುವಂತ ಆತ್ಮಕ್ಕೆ ಸಾವಿಲ್ಲ. ನಾವು ಅನೇಕ ಸಾರಿ ಏನಂತೀವಿ ಅಂದ್ರೆ ಪ್ರೇರೆ, ಆತ್ಮಹತ್ಯೆ ಮಾಡ್ಕೊಬಿಟ್ರು ಅಂತೀವಿ. ತಪ್ಪು ಪ್ರೇರೆ, ಸುಳ್ಳದು. ಆತ್ಮವನ್ನು ಯಾರು ಹತ್ಯೆ ಮಾಡೋದಕ್ಕೆ ಸಾಧ್ಯವಿಲ್ಲ.
ಆತ್ಮವನ್ನು ಹತ್ಯೆ ಮಾಡ್ಕೊಳ್ಳೋದಕ್ಕೆ ಯಾರಿಂದಲೂ ಸಾಧ್ಯವಿಲ್ಲ. ಆ ಆತ್ಮಕ್ಕೆ ಸಾವಿಲ್ಲ. ದೇಹಕ್ಕೆ ಸಾವಿದೆ, ದೇಹಕ್ಕೆ ಆಯುಷ್ಕಾಲವಿದೆ, ಆತ್ಮಕ್ಕೆ ಆಯುಷ್ಕಾಲವಿಲ್ಲ. ಅರ್ಥ ಆಯ್ತಾ ಪ್ರಿಯರೇ? ಆ ಆಯುಷ್ಕಾಲವಿರದಂತ ಆತ್ಮ ದೇವರ ಬಳಿಯಲ್ಲಿ ಶಾಶ್ವತವಾಗಿ ಇರಬೇಕು ಅಂದ್ರೆ ನಾವೇನ್ ಮಾಡ್ಬೇಕು? ಈ ಮರಣ ಯಾವ ರೀತಿ ಆದ್ರೂ ಬಂದ್ರೂ ಪರವಾಗಿಲ್ಲ, ದೇವರೇ ಆ ಮರಣಕ್ಕೆ ಹೋಗದ ಹಾಗೆ ನನ್ನನ್ನು ಕಾಪಾಡು, ನನ್ನನ್ನು ಬಲಪಡಿಸು, ಈ ಲೋಕದ ಯಾತ್ರೆಯಲ್ಲಿ ನಿನಗೋಸ್ಕರ ಜೀವಿಸುವ ಹಾಗೆ, ನಿನ್ನ ನಾಮವನ್ನು ಹೇಳಿಕೊಂಡು ಅನೇಕರಿಗೆ ದೇವರ ರಕ್ಷಣೆ ಮಾರ್ಗದಲ್ಲಿ ನಡೆಸುವ ಹಾಗೆ ನನ್ನನ್ನು ಬಲಪಡಿಸು ಅಂತ ನಾವೇನ್ ಮಾಡ್ಬೇಕು? ದೇವರ ಬಳಿಯಲ್ಲಿ ಪ್ರತಿನಿತ್ಯವೂ ಪ್ರಾರ್ಥನೆ ಮಾಡಬೇಕು ಪ್ರಿಯರೇ. ಮರಣವನ್ನು ಶಾಶ್ವತವಾಗಿ ನಿರ್ಮಾಣ ನಿರ್ನಾಮ ಮಾಡುವೆನು, ನನ್ನ ಪ್ರಜೆಯ ಕಣ್ಣೀರನ್ನು. ಯಾರ ಪ್ರಜೆಯ ಕಣ್ಣೀರು ಪ್ರಿಯರೇ? ಒಂದು ಸಾರಿ ಆ ವಚನವನ್ನು ಇನ್ನೊಂದು ಸಾರಿ ಗಮನಿಸಿ ಓದೋಣ. ಯೆಶಾಯನ ಪ್ರವಾದನೆ ಗ್ರಂಥ ಇಪ್ಪತ್ತೈದು ಎಂಟಿರ್ಬೋದು ನೋಡಿ.
ಮರಣವನ್ನು ಶಾಶ್ವತವಾಗಿ ನಿರ್ನಾಮ ಮಾಡುವನು.
ಹಾ ನಿರ್ನಾಮ ಮಾಡುವನು.
ಕರ್ತನಾದ ಕರ್ತನಾದ ಯೆಹೋವನು ಎಲ್ಲರ ಮುಖದಲ್ಲಿನ ಕಣ್ಣೀರನ್ನು ಒರೆಸಿಬಿಡುವನು.
ಹ್ಮ್
ತನ್ನ ಪ್ರಜೆಯ ಅವಮಾನವನ್ನು ಭೂಮಂಡಲದಿಂದಲೇ ತೊಲಗಿಸುವನು. ಯೆಹೋವನೇ ಇದನ್ನು ನುಡಿದಿದ್ದಾನೆ.
ಸಾಕು ಪ್ರೇರೆ. ತನ್ನ ಪ್ರಜೆಯ ಕಣ್ಣೀರನ್ನು ಯಾರು? ನಾವೆಲ್ಲರೂ ಯಾರ ಪ್ರಜೆಗಳು? ಆ ತಂದೆಯಾದ ಪರಮಾತ್ಮನ ಪ್ರಜೆಗಳು, ಯೇಸು ಕ್ರಿಸ್ತನ ಪ್ರಜೆಗಳಾಗಿದ್ದೇವೆ. ನಮ್ಮ ಕಣ್ಣೀರನ್ನು ಒರೆಸುತ್ತಾನ ಅಂದ್ರೆ ಕಣ್ಣೀರು ಬಂದ್ರೆ ತಾನೇ ಒರೆಸೋದಲ್ವ ಪ್ರೇರೆ? ಕಣ್ಣೀರು ಬರದೆ ಸುಖಕರವಾದಂತ ಕ್ರೈಸ್ತ ಜೀವಿತ ಇದೆ ಅಂದ್ರೆ ಖಂಡಿತ ಇಲ್ಲ ಪ್ರೇರೆ. ಸುಖದಲ್ಲೇ ನಮ್ಮ ಜೀವಿತ ಹೋಗುತ್ತೆ ಅಂದ್ರೆ ಅದು ಅಸಾಧ್ಯ. ದೇವರು ಕಣ್ಣೀರನ್ನು ಒರೆಸ್ತಾನೆ ಅಂತ ಅಂದ್ರೆ ಕಣ್ಣೀರು ಬರುತ್ತಾ? ಕಷ್ಟಗಳು ಬರುತ್ತಾ? ರೋಗಗಳು ಬರುತ್ತಾ? ಸಾಲಗಳಾಗುತ್ತಾ? ಅವಮಾನಗಳು ಬರುತ್ತಾ? ಖಂಡಿತ ಬರುತ್ತೆ. ಇದ್ರ ನಿಮಿತ್ತ ಕಣ್ಣೀರು ಖಂಡಿತ ಬರುತ್ತೆ. ದೇವರು ಅದಕ್ಕೆ ಏನ್ ಹೇಳ್ತಾ ಇದ್ದಾನೆ ಹೇಳಿ, ನಾನು ಎಲ್ಲ ನನ್ನ ಮುಖ, ನನ್ನ ಪ್ರಜೆಯ ಮುಖದಲ್ಲಿರುವಂತ ಕಣ್ಣೀರನ್ನು ನಾನು ಒರೆಸ್ತೇನೆ. ಕಣ್ಣೀರು ಖಂಡಿತ ಈ ಲೋಕದಲ್ಲಿ ಸಂಕಟ ಉಂಟು, ಅವಮಾನ ಉಂಟು. ಕ್ರೈಸ್ತರ ಮಧ್ಯದಲ್ಲಿ ಪ್ರೇರೆ, ಕ್ರೈಸ್ತತ್ವದ ಮಧ್ಯದಲ್ಲಿ ಮನೆ ಕುಟುಂಬದಲ್ಲಿ ಅನೇಕ ಹಿಂಸೆಗಳು ಪ್ರೇರೆ. ಯೇಸು ಕ್ರಿಸ್ತನಿಗೆ ಮನೆ ಕುಟುಂಬದಲ್ಲಿ ಹಿಂಸೆ ಇರಲಿಲ್ವಾ? ವಾಕ್ಯವನ್ನು ಗಮನಿಸಿ ಓದುವಾಗ ಪ್ರೇರೆ, ಯೆರೂಸಲೇಮಿನಲ್ಲಿ ಜಾತ್ರೆ ನಡೆಯುವಾಗ ಫರಿಸಾಯರು ಸದ್ದುಕಾಯರೆಲ್ಲ ಯೇಸು ಕ್ರಿಸ್ತನನ್ನು ಸಾಯಿಸಬೇಕೆಂದು ಆಲೋಚನೆ ಮಾಡುತ್ತಿರುವಾಗ ಮನೆಯಲ್ಲಿ ಸ್ವಲ್ಪ ದಿವಸ ನನ್ನ ಕಾಲ ಇನ್ನೂ ಬಂದಿಲ್ಲ, ಜನರ ಕೈಗೆ ಸಿಗದ ಹಾಗೆ ನಾನು ಮನೆಯಲ್ಲಿ ಇರಬೇಕು ಅಂತ ಏನ್ ಮಾಡ್ತಾ ಇರ್ತಾರೆ, ತನ್ನ ಮನೆಯಲ್ಲಿ ಅಂದ್ರೆ ತನ್ನ ತಮ್ಮಂದಿರ ಒಂದು ಮನೆಯಲ್ಲಿ, ಯೋಸೇಫನ ಮನೆಯಲ್ಲಿ ಇರುವಾಗ ಅವನ ತಮ್ಮ ಅಣ್ಣಂದಿರು ಏನಂತಾರೆ ಗೊತ್ತಾ?
ಪ್ರಕಾಶಕ್ಕೆ ಬರಬೇಕಾದವನು, ಪ್ರಸಿದ್ಧಿ ಆಗಬೇಕಾಗಿರೋನು ಇಲ್ಲಿ ಮರೆಯಾಗಿ ಕೂತ್ಕೊಳ್ಳಲ್ಲ, ನೀನು ಹೋಗಿ ಜನರ ಮುಂದೆ ನಿಂತ್ಕೋ ಅಂತ ಹೇಳ್ತಾರೆ. ಯಾರು? ತಮ್ಮಂದಿರು. ಯಾಕಂದ್ರೆ ಯೋಸೇಫನು ಅಂದ್ರೆ ಎಲ್ಲರ ದೃಷ್ಟಿಯಲ್ಲಿ ಯಾರು ಮೇಲಾಗಿದ್ದ? ಯೇಸು ಕ್ರಿಸ್ತನ ಮೇಲಾದದ್ರಿಂದ ಸ್ವಂತ ತಮ್ಮಂದಿರೇ ಹೊಟ್ಟೆ ಕಿಚ್ಚು ಪಡ್ತಾ ಇದ್ದಾರೆ ಯೇಸು ಕ್ರಿಸ್ತನ ಮೇಲೆ. ಅಂದ್ರೆ ಹೋಗಿ ಸಾಯ್ಲಿ ಇವನು ಅಂತ ಮನೆಯಿಂದ ಆಚೆ ಕಡೆ ಕಳಿಸುವಂತ ಪರಿಸ್ಥಿತಿ. ಯೇಸು ಪ್ರಭು ಏನಂತಾರೆ ಗೊತ್ತಾ? ಆಕಾಶದ ಪಕ್ಷಿಗಳಿಗೆ ಗೂಡುಗಳಿವೆ, ಗುದ್ದಿಗೆಗಳಿಗೆ ಏನ್ ಪ್ರಿಯರೇ? ಅದೊಂದು ಮಾತು, ಅದ್ಭುತವಾದಂಥ ಮಾತನ್ನು ಒಂದು ಸಾರಿ ನೋಡೋಣ ಪ್ರಿಯರೇ ನಾವು. ಆ ಮತ್ತಾಯನು ಬರೆದ ಸುವಾರ್ತೆ ಎಂಟನೇ ಅಧ್ಯಾಯ ಇಪ್ಪತ್ತನೇ ವಚನದಲ್ಲಿ ಯೇಸು ಪ್ರಭು ನೊಂದುಕೊಂಡು ಹೇಳುವಂತ ಮಾತನ್ನು ಒಂದು ಸಾರಿ ಆಲೋಚನೆ ಮಾಡೋಣ ಪ್ರಿಯರೇ. ಯೇಸು ಪ್ರಭು ಎಲ್ಲೆಲ್ಲಿ ನೊಂದುಕೊಂಡಿದ್ದಾರೆ ಅನ್ನುವಂಥ ಮಾತನ್ನು ನಾವು ಟಿಕ್ ಮಾಡ್ಕೊ ಇಕ್ಕೋಬೇಕು. ಕೇವಲ ನಾವು ಆಶೀರ್ವಾದ ಬರುವಂತ ಮಾತುಗಳನ್ನು ಮಾತ್ರ ನಾವು ಟಿಕ್ ಮಾಡಿ ಇಟ್ಕೋತೀವಿ, ಕಲರ್ ಕಲರ್ ಬಣ್ಣದಲ್ಲಿ ಟಿಕ್ ಮಾಡ್ಕೋತೀವಿ. ಯೇಸು ಪ್ರಭು ಎಲ್ಲಿ ನೊಂದುಕೊಂಡಿದ್ದಾನೆ, ಎಲ್ಲೂ ವೇದನೆ ಪಟ್ಟಿದ್ದಾನೆ ಅಂತ ನಾವು ಯಾವತ್ತಾದ್ರೂ ಆ ವಚನದ ಮೇಲೆ ಟಿಕ್ ಮಾಡ್ಕೋತೀವ? ಹಾ, ಮಾಡ್ಕೊಳ್ಳಲ್ಲ ಅಲ್ವಾ ಪ್ರಿಯರೇ? ಇಂಥ ವಚನಗಳನ್ನ ನೀವು ಟಿಕ್ ಮಾಡ್ಕೊಂಡ್ ಮಡಿಕೋಬೇಕು. ಹಾ, ಎಂಟನೇ ಅಧ್ಯಾಯ ಮತ್ತಾಯನು ಬರೆದ ಸುವಾರ್ತೆ ಎಂಟನೇ ಅಧ್ಯಾಯ ಇಪ್ಪತ್ತನೇ ವಚನ. ನರಿ ಆ ನರಿಗಳಿಗೆ ಗುದ್ದಿಗೆಗಳಿವೆ. ಎಲ್ಲರೂ ತೆಗೆದ್ರ ಪ್ರೇರೆ, ನೀವು ತೆಗೆದು ನೋಡ್ಬೇಕನ್ನುವಂಥದ್ದು ನನ್ನ ಉದ್ದೇಶ. ಓದೋದು ನಾನು ಓದ್ತೇನೆ, ನೀವು ವಚನವನ್ನು ನೋಡ್ಬೇಕನ್ನೋ ನನ್ನ ಆಸೆ ಅಷ್ಟೇನೆ. ಎಂಟನೇ ಅಧ್ಯಾಯ ಇಪ್ಪತ್ತನೇ ವಚನ ಮತ್ತಾಯನ ಬರೆದ ಸುವಾರ್ತೆ. ನರಿಗಳಿಗೆ ಗುದ್ದಿಗೆಗಳಿವೆ, ಆಕಾಶದಲ್ಲಿ ಹಾರಾಡುವ ಹಕ್ಕಿಗಳಿಗೆ ಗೂಡುಗಳಿವೆ, ಮನ್ ಆದರೆ ಮನುಷ್ಯ ಕುಮಾರನಿಗೆ ತಲೆ ಇಡುವಷ್ಟು ಸ್ಥಳವೂ ಇಲ್ಲ. ಏನ್ ಪ್ರಿಯರೇ? ಆ ಪರಮಾತ್ಮನ ಮಗನು ಸರ್ವ ಸೃಷ್ಟಿಗೆ ಯಜಮಾನನು, ಆತನಿಗೆ ತಲೆ ಇಡುವಷ್ಟು ಜಾಗವಿಲ್ಲ. ಯಾಕಂದ್ರೆ ಮನೆಯಲ್ಲಿ ಅನೇಕ ಹಿಂಸೆಗಳು, ಯೇಸು ಕ್ರಿಸ್ತನಿಗೂ ಕೂಡ ಅನೇಕ ಹಿಂಸೆಗಳಿದೆ ಪ್ರಿಯರೇ ಮನೆ ಕುಟುಂಬದಲ್ಲಿ. ಯೇಸು ಕ್ರಿಸ್ತನು ಸಾಯ್ಬೇಕಾದ್ರೆ ಯೋಸೇಫನು ಬರ್ಲಿಲ್ಲ, ಅವ್ರ ಅಣ್ಣ, ಅವ್ರ ತಮ್ಮಂದಿರ, ಅವ್ರ ತಂಗಿಯರು ಬರ್ಲಿಲ್ಲ. ಆಲೋಚನೆ ಮಾಡಿ, ಮನೆಯಿಂದ ಆಚೆ ಯಾರಿದ್ದಾಳೆ? ಮರಿಯಳಿದ್ದಾಳೆ. ಯೇಸು ಕ್ರಿಸ್ತನು ಸಾಯ್ಬೇಕಾದ್ರೆ ನೀವು ಆಲೋಚನೆ ಮಾಡಿ, ಗಮನವಿಟ್ಟು ನೀವು ಆಲೋಚನೆ ಮಾಡುವಾಗ ಆ ಮನೆ ಕುಟುಂಬದವ್ರು ಯಾರು ಬರ್ಲಿಲ್ಲ ಪ್ರಿಯರೇ. ಬಂದಿದ್ದವಳು ತಾಯಿ. ಒಂದು ವೇಳೆ ಹೋದ್ರೆ ನೀನು ನನ್ನ ತಾಯಿಯೇ ಅಲ್ಲ, ನೀನು ಹೋಗು, ಒಳಗೋಗಿದ್ರೆ ಎಲ್ಲಾರು ಎಲ್ಲರಿಗೂ ಎದುರಾಗಿ ಬಿದ್ದಿದ್ದಾನೆ ನಿನ್ನ ಮಗನು, ಪರಿಸಾರ ಸದುಕಾರರು ಎಲ್ಲಾರು ಆತನಿಗೆ ವಿರೋಧಿಗಳಾಗಿದ್ದಾರೆ, ಇವತ್ತು ನೀನು ಶಿಲ್ಬೆ ಮರಣ ಹತ್ರ ಹೋಯ್ತೀನಿ ಅಂದ್ರೆ ನೀನು ಪರ್ಮನೆಂಟ್ ಆಗಿ ಹೋಗ್ಬಿಡು, ನಮ್ಮ ಮನೆಗೆ ಬರ್ಬೇಡ ಅಂತ ಹೇಳಿರ್ಬೋದು. ಅದಕ್ಕೇನೆ ಯೋಹಾನನನ್ನು ತೋರಿಸಿ ಈತನೇ ನಿನ್ನ ಮಗನು, ಈತನೇ ನಿನ್ನ ತಾಯಿ ಅಂತ ಹೇಳ್ಬೇಕಾದ್ರೆ ಸುಮ್ ಸುಮ್ನೆ ಮಾತಾಡ್ತಾರೆ ಪ್ರಿಯರೇ ಯೇಸು ಕ್ರಿಸ್ತನು. ಹಿಂದ್ಗಡೆ ಏನ್ ನಡೀತೈತೆ, ಮುಂದ್ಗಡೆ ಏನ್ ನಡೀತೈತೆ ಅಂತ ತಿಳ್ಕೊಳ್ಳುವಂತ ಆದಿ ಸಂಭೂತನು ಆತನು. ಈತನು ನಿನ್ನ ಮಗನು, ಈತನು ನಿನ್ನ ತಾಯಿ ಅಂತ ಏಂತಕ್ಕೆ ಒಪ್ಪಂದ ಮಾಡಿ ಕಳಿಸಿದ್ರು? ಮನೆಯಿಂದ ಹೊರಗಡೆ ಹಾಕುವಂತ ಪರಿಸ್ಥಿತಿ ಪ್ರೇರೆ. ಕಣ್ಣೀರಿತ್ತ ಮರಿಯಳಮ್ಮನ್ಗೆ? ಕಣ್ಣೀರಿತ್ತ? ಏನಮ್ಮ ನೀನು ಆಶೀರ್ವದಿಸಲ್ಪಟ್ಟವಳು ಅಂತ ದೇವದೂತನು ಬಂದು ಹೇಳ್ತಾನೆ. ಪ್ರೇರೆ, ಯಾವತ್ತಾದ್ರೂ ನಗ್ನಗ್ತಾ ಇರೋದನ್ನು ಪರಿಸ್ಥಿತಿ ನೋಡಿದ್ರ? ಎಷ್ಟು ಅವಮಾನ ಪ್ರೇರೆ ಆತಳಿಗೆ, ಮರಿಯಳಿಗೆ ಎಷ್ಟು ನಿಂದೆಗಳು. ಮದುವೆ ಆಗೋಕ್ಕಿಂತ ಮುಂಚೆ ಮಗುನನ್ನು ಎತ್ತಿದ್ದಾಳೆ ಅಂದ್ರೆ ಪ್ರಪಂಚ ನೋಡುವಂತ ರೀತಿ ಎಂಥದ್ದು.
ಕಣ್ಣೀರಿತ್ತ ಮರಿಯಳಮ್ಮನಿಗೆ? ಕಣ್ಣೀರಿತ್ತು. ಯೇಸು ಕ್ರಿಸ್ತನು ಯಾವ ಥರ ನಗ್ನಗ್ತಾ ಇರುವಂತ ಪರಿಸ್ಥಿತಿ ಇತ್ತ? ಆತನಿಗೂ ಕಣ್ಣೀರು. ಆಕಾಶದ ಪಕ್ಷಿಗಳಿಗೆ ಗೂಡುಗಳಿವೆ, ಮನುಷ್ಯ ಕುಮಾರನಿಗೆ ತಲೆ ಇಡುವಷ್ಟು ಮಲಗಕ್ಕೂ ಆತನು ನೆಮ್ಮದಿ ಇಲ್ದಿರುವಂತ ರೀತಿಯಲ್ಲಿ ಪ್ರೇರೆ ಈ ಪ್ರಪಂಚದಲ್ಲಿ ದೇವರ ಸೇವೆಯನ್ನು ಮಾಡಿ ಈ ಲೋಕವನ್ನು ಬಿಟ್ಟು ಹೋದ್ರು ಪ್ರೇರೆ. ಮರಣ ಮರಣ ಹೊಂದಿದರ ಹೊಂದಿದರು. ಎರಡನೇ ಮರಣವನ್ನು ಜಯಿಸಿದಂತ ಜಯಶಾಲಿ ಆತನು, ಜಯಶಾಲಿ ಪ್ರಿಯರೇ ಆತನು. ಆತನನ್ನು ಹಿಂಬಾಲಿಸಿದ್ರೆ ಆತನನ್ನು ಹಿಂಬಾಲಿಸಿದ್ರೆ ನಾವು ಕೂಡ ಏನಾಗ್ತೀವಿ? ಜಯಶಾಲಿಗಳಾಗ್ತೀವಿ. ಮರಣವನ್ನು ಜಯಿದಂತ ಆ ಜಯಶಾಲಿಯನ್ನು ಹಿಂಬಾಲಿಸಿದ್ರೆ, ಆತನು ನಿನ್ನ ಸ್ನೇಹಿತನಾದ್ರೆ ನೀನು ಜಯಶಾಲಿ ಆಗ್ತೀಯ, ಮರಣವನ್ನು ಜಯಿಸ್ತೀಯ. ಎಂತ ಪರಿಸ್ಥಿತಿ ಪ್ರಿಯರೇ ಯೇಸು ಕ್ರಿಸ್ತನಿದು. ಈ ಲೋಕದಲ್ಲಿ ಮದುವೆ ಮಾಡ್ಕೊಳ್ಳಿಲ್ಲ, ಮಕ್ಕಳನ್ನು ಎತ್ತಿಲ್ಲ, ಮನೆ ಮಾಡ್ಕೊಳ್ಳಿಲ್ಲ, ಏನು ಮಾಡ್ಕೊಳ್ಳಿಲ್ಲ ಪ್ರಿಯರೇ ಆತನು. ನಮಗೋಸ್ಕರನೇ ಹುಟ್ಟಿದನು, ನಮಗೋಸ್ಕರನೇ ಸತ್ತೋದನು. ನಾವ್ ಯಾರಿಗೋಸ್ಕರ ಹುಟ್ಟಿದ್ದೇವೆ? ನಾವ್ ಯಾರಿಗೋಸ್ಕರ ಜೀವಿಸ್ತಾ ಇದ್ದೇವೆ? ನಾವ್ ಯಾರಿಗೋಸ್ಕರ ಮನೆ ಕಟ್ತಾ ಇದ್ದೇವೆ? ನಾವ್ ಯಾರಿಗೋಸ್ಕರ ಗಾಡಿ ತಗೋತಾ ಇದ್ದೇವೆ? ಎಲ್ಲ ನಮ್ಮ ಸುಖಕ್ಕೋಸ್ಕರನ ಅಥವಾ ದೇವರ ಸೇವೆಗೋಸ್ಕರನ? ನಮ್ಮ ಮನೆ ದೇವರ ಸೇವೆಗೋಸ್ಕರ ಉಪಯೋಗ ಆಗ್ತಾ ಇದೆಯಾ? ನಮ್ಮಲ್ಲಿರುವಂತ ಗಾಡಿ ದೇವರ ಸೇವೆಗೋಸ್ಕರ ಉಪಯೋಗ ಆಗ್ತಾ ಇದೆಯಾ? ನಮ್ಮ ಆರೋಗ್ಯ ದೇವರ ಸೇವೆಗೋಸ್ಕರ ಉಪಯೋಗ ಆಗ್ತಾ ಇದೆಯಾ? ಅಥವಾ ನನ್ನ ಮಕ್ಕಳು, ನನ್ನ ಹೆಂಡತಿ, ನನ್ನ ಮೊಮ್ಮಕ್ಕಳು ಸುಖವಾಗಿ ಇರ್ಬೇಕಂತ ನಮ್ಮ ಜೀವಿತವನ್ನು ಕಳೀತಾ ಇದ್ದೀವಾ? ಅಥವಾ ದೇವರ ಕೆಲಸಕ್ಕೋಸ್ಕರ, ದೇವರ ಸೇವೆಗೋಸ್ಕರ ಹಣವನ್ನು ವೆಚ್ಚ ಮಾಡಿ, ಆರೋಗ್ಯವನ್ನು ವೆಚ್ಚ ಮಾಡಿ ನಮ್ಮ ಜೀವಿತವನ್ನು ಯೇಸು ಕ್ರಿಸ್ತನಿಗೆ ಸಮರ್ಪಿಸುವುದಕ್ಕೆ ನಾವು ಸಿದ್ಧರಾಗಿದ್ದೇವಾ? ಸಿದ್ಧರಾಗಿದ್ದೇವಾ ಪ್ರೇರೆ? ಫಿಲಿಪಿಯನ್ನ ಬರೆದ ಪತ್ರಿಕೆಯಲ್ಲಿ ಹೇಳ್ತಾರೆ, ಎಲ್ಲಾರು ಸ್ವಕಾರ್ಯದಲ್ಲಿದ್ದಾರೆ. ನಾವೇನ್ ಮಾಡ್ತಾ ಇದ್ದೇವೆ? ದೇವ್ರ ಸೇವೆ ಮಾಡ್ತಾ ಇದ್ದೇವೆ ಅಂತ ನಾವು ಅನ್ಕೋತಾ ಇದ್ದೇವೆ. ದೇವರು ಎಲ್ಲರ ಮನಸ್ಸನ್ನು ನೋಡುವವನು ಏನಂತಾರೆ ಗೊತ್ತಾ? ಎಲ್ಲಾರು ಸ್ವಕಾರ್ಯದಲ್ಲಿದ್ದಾರೆ, ಯೇಸು ಕ್ರಿಸ್ತನ ಕಾರ್ಯದ ಮೇಲೆ ಮನಸ್ಸಿಲ್ಲ, ಮನಸ್ಸಿಲ್ಲ ಪ್ರೇರೆ. ನಮ್ಮ ಮನಸ್ಸು ಯೇಸು ಕ್ರಿಸ್ತನ ಕಾರ್ಯದ ಮೇಲೆ ಸಿದ್ಧವಾಗಿದ್ದರೆ ನಮಗೆ ನಿಮಗೆ ಎರಡನೇ ಮರಣದಿಂದ ತಪ್ಪಿಸಿಕೊಳ್ಳುವಂತ ದೊಡ್ಡ ಅದೃಷ್ಟಕರವಾದಂಥ ಜೀವಿತ ಇದೆ ನಮಗೋಸ್ಕರ, ನಿಮಗೋಸ್ಕರ. ಪ್ರೇರೆ, ಈ ಜೀವಿತ ಯಾವ್ದಾದ್ರೂ ಹೋಗೇ ಹೋಗುತ್ತೆ ಅಲ್ವಾ? ಚೇತನ್ ಅಂತ ನಾನು ಸಾಯೇ ಸಾಯ್ತೀನಲ್ವಾ? ಇನ್ನು ಐದು ವರ್ಷ ಇರ್ಬೋದು, ಹತ್ತು ವರ್ಷ ಇರ್ಬೋದು, ಸಾಯೋದಂತೂ ಖಂಡಿತ. ಪ್ರೇರೆ, ಈ ಅಳಿದು ಹೋಗುವಂತ ಈ ಪಾತ್ರೆ ಆಗಿದೆ. ಯೋಹಾನನು ಬರೆದ ಸುವಾರ್ತೆ ಆರನೇ ಅಧ್ಯಾಯ ಅರವತ್ಮೂರನೇ ವಚನದಲ್ಲಿ ತೆಗೆದು ನೋಡ್ಬಿಡಿ, ಎಲ್ಲರಿಗೂ ಗೊತ್ತಿರುವಂತ ವಚನ. ಬದುಕಿಸುವಂಥದ್ದು ಆತ್ಮವೇ, ಮಾಂಸವು ಯಾವುದಕ್ಕೂ ಬರೋದಿಲ್ಲ ಅಂತ ವಾಕ್ಯ ಹೇಳುತ್ತೆ. ಆಲೋಚನೆ ಮಾಡಿ ಮಾತು. ಬದುಕಿಸುವಂಥದ್ದು ಆತ್ಮವೇ, ಆ ಬದುಕಿಸುವಂಥದ್ದು ಆತ್ಮವೇ, ಮಾಂಸವು ಯಾವುದಕ್ಕೆ ಬರಲ್ಲ. ಅಂದ್ರೆ ಶರೀರ ಹೋಗುತ್ತೆ. ಈ ಶರೀರದ ಮೂಲಕ ದೇವರ ಕೆಲಸವನ್ನು ಮಾಡಿ ದೇವರ ಮಹಾಲೋಕವನ್ನು ಪಡ್ಕೋಬೇಕು. ಇದು ಹೋಗುವಂತ ಪಾತ್ರೆ ಆಗಿದೆ, ಇದು ಮಣ್ಣಿನ ಮಡಿಕೆ ಆಗಿದೆ, ಹೋಗುತ್ತೆ ಇದು. ಪ್ರೇರೆ, ನಮ್ಮ ಹೋಟೆಲ್ ಡಿಪಾರ್ಟ್ಮೆಂಟ್ ಇದ್ದಾಗ ಹಳೆ ಪಾತ್ರೆ ಕಬ್ಬಣ ಅಂತ ಪ್ಲಾಸ್ಟಿಕ್ ಅವನು ಬರ್ತಾ ಇದ್ದ ಪ್ರೇರೆ. ಬರುವಾಗ ನಮ್ಮ ತಾಯಿ ಕೆಲವು ಹಳೆ ಪಾತ್ರೆಗಳನ್ನು ಇಟ್ಟು ಹಳೆ ಪಾತ್ರೆಗಳನ್ನು ಇಟ್ಟು ಆ ಆತನು ಬರುವಾಗ ಆತನಿಗೆ ಸಮರ್ಪಿಸಿ ಆತನಿಂದ ಬರುವಂತ ಹೊಸ ಪಾತ್ರೆಯನ್ನು ತೆಗೆದುಕೊಂಡು ಉಪಯೋಗ ಮಾಡ್ಕೋತಾ ಇದ್ರು. ಆಲೋಚನೆ ಮಾಡೋಣ. ಇದು ಅಳಿದು ಹೋಗುವಂತ ಮಣ್ಣಿನ ಮಡಿಕೆ ಆಗಿದೆ, ಹಳೆ ಪಾತ್ರೆಯಾಗಿದೆ. ಇದು ಐವತ್ತು ಅರವತ್ತು ಎಪ್ಪತ್ತು ವರ್ಷ ಡೇಟ್ ಆಫ್ ಬರ್ತ್ ಇದಕ್ಕೆ ಮುಗೀತು ಪ್ರಿಯರೇ. ಇದ್ರ ರೀಚಾರ್ಜ್ ಪ್ಲಾನ್ ಅಲ್ಲಿ ದೇವ್ರು ಎಷ್ಟು ಮಾಡಿ ಕಳ್ಸಿದ್ದಾರೆ, ಮುಗಿದೋಗುತ್ತೆ ಒಂದು ದಿವಸ. ದೇಹ ಎಂಬುವಂತ ದೇಹ ಎಂಬುವಂತ ಮೊಬೈಲ್ಗೆ ಒಳಗಡೆ ಇರುವಂತ ಆತ್ಮ ಎಂಬುವಂತ ಸಿಮ್ಗೆ ರೀಚಾರ್ಜ್ ಮಾಡಿ ಆ ತಂದೆಯಾದ ಪರಮಾತ್ಮನು ಈ ಲೋಕಲ್ಗೆ ನಿಮ್ಗೊಂದು ರೀಚಾರ್ಜು, ನನಗೊಂದು ರೀಚಾರ್ಜು. ನಲವತ್ತು ವರ್ಷಕ್ಕೆ ನನ್ಗೆ ರೀಚಾರ್ಜ್ ಮಾಡಿರ್ಬೋದು, ಐವತ್ತು ವರ್ಷಕ್ಕೆ ವೀರಪ್ಪ ಅವ್ರಿಗೆ ರೀಚಾರ್ಜ್ ಮಾಡಿರ್ಬೋದು, ಅರವತ್ತು ವರ್ಷಕ್ಕೆ ಶಿವಣ್ಣ ಪಾಪ ಅವ್ರಿಗೆ ರೀಚಾರ್ಜ್ ಮಾಡಿರ್ಬೋದು, ಉಮಾಶಂಕರ್ ಅವ್ರಿಗೆ ಎಪ್ಪತ್ತು ವರ್ಷಕ್ಕೆ ರೀಚಾರ್ಜ್ ಮಾಡಿರ್ಬೋದು. ಈ ರೀಚಾರ್ಜ್ ಪ್ಲಾನ್ ಒಂದ್ ದಿವಸ ಖಾಲಿ ಆಗುತ್ತೆ, ಮುಗಿದೋಗುತ್ತೆ. ಇದು ರೀಚಾರ್ಜ್ ಪ್ಲಾನ್ ಮುಗಿದೋಗುತ್ತೆ. ಈ ಮುಗಿದೋಗಿಂತ ಮುಂಚೆ ನಾವೇನ್ ಮಾಡ್ಬೇಕು? ನಮ್ಮ ದೇಹ ಎಂಬುವಂತ ಪಾತ್ರೆಯನ್ನು ಆ ತಂದೆಯಾದ ಪರಮಾತ್ಮನ ಬಳಿಗೆ ಸಮರ್ಪಿಸಿ ಹೊಸ ಪಾತ್ರೆಯನ್ನು ತೆಗೆದುಕೊಳ್ಬೇಕು. ಅರ್ಥ ಆಯ್ತಾ ಪ್ರಿಯರೇ? ಈ ಜೀವಿತವನ್ನು ದೇವರಿಗೆ ದೇಹದ ಮೂಲಕ ದೇವರ ಪ್ರಭಾವವನ್ನು ಪ್ರಕಾಶಪಡಿಸಿ ಮರಣವಿಲ್ಲದಂತ ಆ ಶಾಶ್ವತವಾದ ಪಾತ್ರೆಯನ್ನು ತೆಗೆದುಕೊಳ್ಬೇಕು. ನಾವು ಒಂದ್ ಪಾತ್ರೆ ಕೊಡ್ತಾನೆ, ಹಳೆದನ್ನು ತಗೊಂಡು ಹೊಸದು ಕೊಡ್ತಾನೆ. ಈ ಈ ಈ ಜೀವಿತವನ್ನು ದೇವರಿಗೆ ಕೊಟ್ಟು ಪರಲೋಕದಲ್ಲಿ ಹೊಸ ಪಾತ್ರೆ ಆಗಿರುವಂಥದ್ದನ್ನು ನಾವು ಕೊಂಡುಕೊಂಡು ಶಾಶ್ವತ ಲೋಕದಲ್ಲಿ, ಅಂದ್ರೆ ಮರಣವಿಲ್ಲರುವಂತ ಶಾಶ್ವತ ಲೋಕಕ್ಕೆ ನಾವು ನೀವು ಸೇರಬೇಕು ಪ್ರಿಯರೇ. ಅನೇಕರು ಲಾಟ್ರಿ ಆಡ್ತಾ ಇರ್ತಾರೆ. ಎಂತಕ್ಕೆ? ನೂರು ರೂಪಾಯಿ ಬಂಡವಾಳ ಹಾಕಿದ್ರೆ ಹತ್ತು ಲಕ್ಷ ಲಾಟ್ರಿ ಹೊಡಿಬೋದೇನೋ ಚಾನ್ಸಸ್, ಅದೃಷ್ಟ ಇದು. ಹತ್ತು ರೂಪಾಯಿ ನೂರು ರೂಪಾಯಿ ನಾನು ಬಂಡವಾಳ ಹಾಕಿದ್ರೆ ಹತ್ತು ಲಕ್ಷ ಒಂದು ಕೋಟಿ ಚಾನ್ಸಸ್ ಇರುತ್ತೆ ಬರುವಂಥದ್ದು. ಈಗ ಕೇವಲ ಎಪ್ಪತ್ತು ಅರವತ್ತು ನಲವತ್ತು ವರ್ಷ ಯಾವತ್ತು ಮುಗಿದೋಗುತ್ತೋ ಗೊತ್ತಿಲ್ಲ. ಮನುಷ್ಯನ ಜೀವಮಾನವು ಎಂಥದ್ದು? ಸ್ವಲ್ಪ ಹೊತ್ತು ಕಾಣಿಸಿಕೊಂಡು ಆಮೇಲೆ ಕಾಣದೇ ಇರುವ ಹಬೆಯಂತೆ ಇರುವಂಥ ಈ ಜೀವಿತವಾಗಿದೆ ಪ್ರೇರೆ. ಈ ಜೀವಿತವನ್ನು ದೇವರಿಗೆ ನೂರು ರೂಪಾಯಿ ಬಂಡವಾಳ ರೀತಿಯಲ್ಲಿ ಲಾಟ್ರಿ ಟಿಕೆಟ್ ತರ ಲಾಟ್ರಿ ಟಿಕೆಟ್ ತರ ಬಂಡವಾಳ ಹಾಕಿದ್ರೆ ಇದರಿಂದ ಶಾಶ್ವತವಾದಂಥ ಜೀವಿತ ಇದೆ. ಆಲೋಚನೆ ಮಾಡೋಣ ಪ್ರೇರೆ. ಮರಣವಿಲ್ಲದಿರುವಂಥ ಜೀವಿತ ಇದೆ, ಅದು ಪರಲೋಕದಲ್ಲಿ. ಅದನ್ನು ಪಡ್ಕೋಬೇಕು. ಆ ಅದೃಷ್ಟದ ಲಾಟ್ರಿ ನಿನ್ಗೊಡಿಬೇಕು ಅಂದ್ರೆ ನನ್ಗೊಡಿಬೇಕು. ಕ್ರೈಸ್ತರಿಗೆ ಪ್ರತಿಯೊಬ್ಬರಿಗೆ ಆ ಲಾಟ್ರಿ ಹೊಡಿಬೇಕಂತಾನೆ ನಮ್ಮ ಜೀವಿತವನ್ನು ದೇವರ ಕೈಗೆ ಸಮರ್ಪಿಸಬೇಕು. ಈ ಹಳೆ ಪಾತ್ರೆಯನ್ನು ದೇವರಿಗೆ ಸಮರ್ಪಿಸಿ ಹೊಸ ಪಾತ್ರೆ ಎಂಬುವಂಥ ಪರಲೋಕವನ್ನು ನಾವು ಕೊಂಡ್ಕೋಬೇಕು. ನೂರು ರೂಪಾಯಿ ಬಂಡವಾಳ ಹಾಕಿ ಒಬ್ಬ ಲಾಟ್ರಿ ಟಿಕೆಟ್ ಅನ್ನು ತೆಗೆದುಕೊಳ್ಳುವಂಥ ರೀತಿಯಲ್ಲಿ ಈ ಕೇವಲ ಇರುವಂಥ ಅರವತ್ತೆಪ್ಪತ್ತು ವರ್ಷ ಬೇರೆ ಅರ್ಧ ಆಯುಸ್ಸು ಮುಗ್ದೋದ್ಮೇಲೆ ದೇವ್ರನ್ನ ಕಂಡ್ಕೊಂಡಿದೀವಿ. ಅರ್ಧ ಆಯುಸ್ಸು ಮುಗ್ದೇ ಹೋಗಿತ್ತು. ಮೂವತ್ತು ವರ್ಷಕ್ಕೆ ಕೆಲವರು ನಂಬಿದೀವಿ, ಮೂವತ್ತೈದನೇ ವರ್ಷಕ್ಕೆ ಕೆಲವರು ನಂಬಿದೀವಿ, ಜೀವಿತ ಮುಗ್ದೋಗಿತ್ತು. ದೇವರು ಏನಕ್ಕೆ ಮಹಾ ಕರುಣೆ ಉಳ್ಳವನಾಗಿ ಮತ್ತೆ ಕೆಲವು ವರ್ಷಗಳನ್ನ ನಮ್ಮನ್ನ ಕೊಟ್ಟು ರಕ್ಷಣೆ ಮಾಡ್ದಲ್ಲಿ ನಡೆಸ್ತಾ ಇದ್ದಾರೆ ಅಲ್ವಾ? ಈ ಇರುವಂತ ಸ್ವಲ್ಪ ದಿವಸಗಳು ದೇವರಿಗೆ ದೇವರಿಗೆ ಸಮರ್ಪಿಸುವುದಾದರೆ ದೇವರು ಏನ್ ಕೊಡ್ತಾರೆ ಇದಕ್ಕೆ? ಶಾಶ್ವತವಾದಂಥ ಮರಣವಿಲ್ಲದಿರುವಂಥ ಜೀವಿತವನ್ನು ನಿಮಗೆ ನಮಗೆ ಕೊಡೋದಕ್ಕೆ ಆ ಪರಮಾತ್ಮನು ಸಿದ್ಧನಾಗಿದ್ದಾನೆ.
ಆ ದೇವರು ಸಿದ್ಧನಾಗಿದ್ದಾನೆ ಪ್ರೇರೆ. ಆ ಲೋಕವನ್ನು ಪಡ್ಕೊಳ್ಳೋದಕ್ಕೋಸ್ಕರ ನಾವು ತವಕ ಪಡಬೇಕು. ಈ ಲೋಕದಲ್ಲಿ ಏನು ಸ್ವಲ್ಪ ದಿವಸ ಸ್ವಲ್ಪ ದಿವಸ ಮನೆ ಕಟ್ಕೊಂಡು ಹಾಯಾಗಿ ನನ್ನ ಹೆಂಡತಿ ಮಕ್ಕಳು ಸುಖವಾಗಿರ್ಬೇಕನ್ನೋಂಥ ಆಲೋಚನೆಯನ್ನು ಬಿಟ್ಟು ದೇವರ ಸೇವೆ ನಿಮಿತ್ತ, ದೇವರ ಕೆಲಸದ ನಿಮಿತ್ತ ಯಥಾರ್ಥ ಮನಸ್ಸಿನಿಂದ ಯಥಾರ್ಥ ಮನಸ್ಸಿನಿಂದ ನಾವು ದೇವರ ಸೇವೆಗೋಸ್ಕರ ನಮ್ಮ ಜೀವಿತವನ್ನು ಸಮರ್ಪಿಸುವುದಾದರೆ ನಮಗೆ ಮರಣವಿಲ್ಲದಿರುವಂಥ ಶಾಶ್ವತವಾದಂಥ ಜೀವಿತ ಇದೆ ಪ್ರೇರೆ. ಅಲ್ಲಿ ಯಾವಾಗೂ ನಗು ಇರುತ್ತೆ, ಇಲ್ಲಿ ಕಣ್ಣೀರಿರುತ್ತಾ? ಮುಖದಲ್ಲಿ ಕಣ್ಣೀರಿರುತ್ತಾ? ಖಂಡಿತ ಇರುತ್ತೆ. ಇಲ್ಲಿ ಅವಮಾನ ಇದೆಯಾ? ಇದೆ. ಇಲ್ಲಿ ಮನೆ ಇಲ್ವಾ? ಕೆಲವ್ರಿಗೆ ಇಲ್ಲ. ಈ ಜೀವಿತವನ್ನು ದೇವರಿಗೆ ಕೊಟ್ಟರೆ ಶಾಶ್ವತವಾದಂಥ ಜೀವಿತವನ್ನು ನಾವು ನೀವು ಪಡ್ಕೊಳ್ಳೋದಕ್ಕೆ ಸಾಧ್ಯವಾಗುತ್ತೆ ಅನ್ನುವಂಥ ಮಾತನ್ನು ಹೇಳುತ್ತಾ ನನ್ನ ವಾಕ್ಯದ ಸಂದೇಶವನ್ನು ಮುಗಿಸ್ತಾ ಇದ್ದೇನೆ. ಈ ಸಂದೇಶದ ಭಾಗವನ್ನು ಹೇಳುವುದಕ್ಕೆ ಸಮಯ ಮಾಡಿಕೊಟ್ಟಂಥ ದೇವರಿಗೂ ಮತ್ತು ಸಿಸ್ಟರ್ ಸಿಸ್ಟರ್ ಅವರಿಗೂ ನನ್ನ ಹೃದಯಪೂರ್ವಕದ ವಂದನೆಗಳನ್ನು ಸಮರ್ಪಿಸುತ್ತಾ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.
ಮಾಡಿದಂತ ಆ ದೇವರ ವಾಕ್ಯದ ಸಂದೇಶವು ತಾನೇ ನಮ್ಮ ಜೀವಿತದಲ್ಲಿ ಬದಲಾವಣೆಯನ್ನು ಕೊಂಡು ಬರ್ತದೆ. ನಾವು ಬಂಡ್ ನಮ್ಮ ಜೀವಿತದ ಬಂಡವಾಳ ಏನಂತಂದ್ರೆ ನಂಬಿಕೆ. ಅಂತ ನಂಬಿಕೆಯ ಮೂಲಕವಾಗಿ ನಮ್ಮನ್ನ ಆ ಯೇಸು ಕ್ರಿಸ್ತನ ನಡೆಸುವಂತ ಒಂದು ಅದ್ಭುತವಾದ ಕಾರ್ಯಗಳನ್ನ ನಮ್ಗೆ ಬೋಧಿಸಿದ್ದೀರಾ. ನಂಬಿಕೆ ಮೂಲಕವಾಗಿ ನಿಶ್ಚಯವಾಗಿ ನಂಬಿಕೆ ಎಂಬುವಂತ ನಾವು ಬಂಡ ಆ ಒಂದು ಆ ಹಣವನ್ನ ನಾವು ಇಟ್ರೆ, ನಂಬಿಕೆ ಎಂಬುವಂತ ಹಣ ಅಂದ್ರೆ ಅದು ಆತ್ಮಭರಿತವಾದದ್ದು. ಆ ಲೋಕದಲ್ಲಿ ಹಣಗಳ ಅಳೆದು ಹೋಗ್ತದೆ, ಅನೇಕ ಸಂಪಾದನೆಗಳು ಅಳಿದು ಹೋಗ್ತದೆ, ನಮ್ಮ ಆಸ್ತಿ ಅಂತಸ್ತುಗಳು ಅಳಿದು ಹೋಗ್ತದೆ.